ಹುಬ್ಬಳ್ಳಿಯಲ್ಲಿ ನೋಡಿ ಸರ್, ಇವತ್ತು ಏನು ಅಯೋಧ್ಯೆಯಲ್ಲಿ ಏನು ಒಂದು ಭಕ್ತಿಯ ವಾತಾವರಣ ಇದೆ, ಅಷ್ಟೇ ಭಕ್ತಿ ವಾತಾವರಣ ಸಮಸ್ತ ಹುಬ್ಬಳ್ಳಿ ಮಹಾನಗರದಲ್ಲಿದೆ. ಇವತ್ತು ಹುಬ್ಬಳ್ಳಿ ನಗರದ ಪ್ರತಿಯೊಂದು ಏರಿಯಾದಲ್ಲಿ ಏನು ಪೂಜೆ ಪುನಸ್ಕಾರಗಳು, ಧಾರ್ಮಿಕ ಕಾರ್ಯಕ್ರಮಗಳು, ಒಂದು ಕೇಸರಿಮಯ ವಾತಾವರಣ ನಿರ್ಮಾಣ ಮಾಡುವುದು ಅಥವಾ ನಾಳೆ ಮುಂಜಾನೆ ಹೋಮ ಹವನ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಶ್ರೀ ರಾಮನ ಪೂಜೆಯನ್ನು ಮಾಡುತ್ತಾ ಬಂದ ಭಕ್ತರಿಗೆ ಪ್ರಸಾದ ವಿತರಣೆ ಅಂಥೇಳಿ, ಮತ್ತು ಹಲವು ಧಾರ್ಮಿಕ ಕಾಂಪಿಟೇಷನ್, ಮಕ್ಕಳಿಗಾಗಿ ಸ್ಪರ್ಧೆಗಳು ಮತ್ತು ನೋಡುವಂಥ ಭಕ್ತಿಯ ವಾತಾವರಣವನ್ನು ಇವತ್ತು ಹುಬ್ಬಳ್ಳಿಯ ಸಮಸ್ತ ಶ್ರೀರಾಮನ ಭಕ್ತರು ಮಾಡ್ತಾ ಇದ್ದಾರೆ. ಅವರಿಗೆ ಸಮಸ್ತ ಹುಬ್ಬಳ್ಳಿ ಜನರ ಪರವಾಗಿ ಯಾರು ಕಾರ್ಯಕರ್ತರು ಇದ್ದಾರೆ ಅವರಿಗೆ ಸಹಸ್ರ ಸಹಸ್ರ ನಮನಗಳನ್ನು ಸಲ್ಲಿಸುತ್ತಿದ್ದೇನೆ. ಅದೇ ರೀತಿ ಇವತ್ತು ಒಂದು ನಮ್ಮ ದಾಜಿವಾನ್ಪೇಟೆಯಲ್ಲಿ ಹೇಳಬೇಕಂದ್ರೆ ಶ್ರೀ ಲಕ್ಷ್ಮೀ ದೇವಸ್ಥಾನ, ಅಲ್ಲಿಂದ ಪೂಜೆ, ಲಕ್ಷ್ಮೀ ದೇವಸ್ಥಾನದಲ್ಲಿ ಮುಂಜಾನೆ ಪೂಜೆ ಪುನಸ್ಕಾರಗಳು, ಪ್ರಸಾದ ವಿತರಣೆ. ಇಲ್ಲಿ ನಮ್ಮ ಶ್ರೀ ದುರ್ಗಾದೇವಿ ದೇವಸ್ಥಾನದಲ್ಲಿ ಮುಂಜಾನೆ ಪೂಜೆಯ ಕಾರ್ಯಕ್ರಮಗಳು, ನಂತರ ಪ್ರಸಾದ ಊಟದ ಪ ಮಹಾಪ್ರಸಾದದ ವಿತರಣೆ, ಸಂಜೆ ದೀಪೋತ್ಸವ, ಮತ್ತೆ ಪ್ರಸಾದದ ವಿತರಣೆ. ಕೆಳಗಡೆ ಇಳಿದ್ವಿ ಅಂದ್ರೆ ಸರ್ ಶ್ರೀ ಗಣೇಶ ಮಂದಿರದಲ್ಲಿ ಅಲ್ಲಿಯೂ ಮುಂಜಾನೆಯಿಂದ ಪೂಜೆ ಪುನಸ್ಕಾರ ಪ್ರಸಾದ ವಿತರಣೆ. ಪಕ್ಕದಲ್ಲಿ ಹುಬ್ಬಳ್ಳಿಯ ಖ್ಯಾತ ಹುಬ್ಬಳ್ಳಿಕ ರಾಜ ಹೆಸರಿನ ನಮ್ಮ ಒಂದು ಶ್ರೀ ಗಣೇಶನ ಸಾರ್ವಜನಿಕ ಉತ್ಸವ ಸಮಿತಿಯವರು ಒಂದು ಮುಂಜಾನೆಯಿಂದ ಪೂಜೆ ಪುನಸ್ಕಾರದೊಂದಿಗೆ ಸುಮಾರು ಐದು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಂತರ ಇಲ್ಲಿ ನಮ್ಮ ಶ್ರೀ ತುಳಜಾಭವಾನಿ ದೇವಸ್ಥಾನದಲ್ಲಿ ಮುಂಜಾನೆ ಹೋಮ ಹವನದೊಂದಿಗೆ ಧಾರ್ಮಿಕ ಕಾರ್ಯಕ್ರಮಗಳು ಪ್ರಾರಂಭಗೊಂಡು ಮಧ್ಯಾಹ್ನ ಎರಡು ಗಂಟೆಗೆ ಅಲ್ಲಿಯೂ ಸಹ ಭಕ್ತರ ಸಹಕಾರದೊಂದಿಗೆ ಮಹಾಪ್ರಸಾದ ವ್ಯವಸ್ಥೆ ಇದೆ ಸರ್.